ನಮಸ್ಕಾರ ವೀಕ್ಷಕರೇ, ಚಿಂತಾಮಣಿ ತಾಲೂಕಿನ ಕೆಂಚಾರ್ಲಹಳ್ಳಿ ಗ್ರಾಮ ಪಂಚಾಯಿತಿ ಕಾರ್ಯಾಲಯದಲ್ಲಿ ಕೆಂಚಾರ್ಲಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಕೆ ಎನ್ ಕೃಷ್ಣಾರೆಡ್ಡಿರವರು ಇತ್ತೀಚೆಗೆ ದಿಶಾ ಕಮಿಟಿ ಸದಸ್ಯರು ಮತ್ತು ಚೀಮುಲ್ ಚುನಾವಣೆಯಲ್ಲಿ ಆಯ್ಕೆಯಾದ ನಿರ್ದೇಶಕರಾಗಿ ಆಯ್ಕೆಯಾದ ಸಂದರ್ಭದಲ್ಲಿ ಪಂಚಾಯತ್ ಸದಸ್ಯರು ಮತ್ತು ಸಿಬ್ಬಂದಿ ವರ್ಗದವರು ಆತ್ಮೀಯವಾಗಿ ಸನ್ಮಾನಿಸಿದರು. ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರ ಅವಧಿ ಮುಗಿದಿರುವ ಹಿನ್ನೆಲೆಯಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಕೆ ಎನ್ ಕೃಷ್ಣಾರೆಡ್ಡಿರವರು ಎಲ್ಲ ಸದಸ್ಯರಿಗೆ, ಪಿ ಡಿ ಒ ಮತ್ತು ಸಿಬ್ಬಂದಿ ವರ್ಗದವರಿಗೆ ಸನ್ಮಾನಿಸಿ ಗೌರವಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಅನೇಕ ಕಾಮಗಾರಿಗಳು ಕಡಿಮೆ ಅವಧಿಯಲ್ಲಿ ಪಂಚಾಯಿತಿಯಿಂದ ಪೂರ್ಣಗೊಳಿಸಿದ್ದು, ಸಹಕರಿಸಿದ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಬಿ ಎನ್ ರವಿಕುಮಾರ್ ರವರಿಗೆ ಮತ್ತು ಪಂಚಾಯಿತಿ ಸದಸ್ಯರು, ಸಿಬ್ಬಂದಿಯವರಿಗೆ ಅಭಿನಂದನೆಗಳು ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಪಿ ಡಿ ಒ ಮಲ್ಲಿಕಾರ್ಜುನ ಸ್ವಾಮಿ, ಕಾರ್ಯದರ್ಶಿ ಮಂಜುನಾಥ್, ಕರ ವಸೂಲಿಗಾರ ಜಿ ಟಿ ಬಾಲಾಜಿ, ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರಾದ ಗಂಗಮ್ಮ, ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ರಾಮಚಂದ್ರಪ್ಪ, ಸದಸ್ಯರಾದ ಮಲ್ಲಪ್ಪ ಎಂ ಸಿ, ವೆಂಕಟರೆಡ್ಡಿ, ವೆಂಕಟರಮಣಪ್ಪ, ಲಕ್ಷ್ಮೀ ನರಸಿಂಹ, ವನಿತಾ ಶಿವಾರೆಡ್ಡಿ, ಮಂಜುಳಾ, ಮುಖಂಡರಾದ ನಾರಾಯಣಸ್ವಾಮಿ ಮತ್ತಿತರರು ಉಪಸ್ಥಿತರಿದ್ದರು.
ಕೆಂಚಾರಳ್ಳಿ ಗ್ರಾಮ ಪಂಚಾಯಿತಿ ಗ್ರಾಮ ಪಂಚಾಯತ್ ವತಿಯಿಂದ ಇವತ್ತಿನ ದಿನ ವಿಶೇಷವಾಗಿ ಏನಂದರೆ, ನಮ್ಮ ಸದಸ್ಯರು ಐದು ವರ್ಷಗಳಿಂದ ನಿರಂತರವಾಗಿ ನಮಗೆ ನಮ್ಮ ಪಿ ಡಿ ಒಗಾಗಲಿ ನಮಗಾಗಲಿ ಬಹಳಷ್ಟು ಸಹಕಾರ ಕೊಟ್ಕೊಂಡು ಅಭಿವೃದ್ಧಿಗೆ ಒತ್ತು ಕೊಟ್ಟಿದ್ದಾರೆ. ಅವ್ರನ್ನ ಇವತ್ತು ಗುರುತಿಸ್ಬೇಕಂತ ಹೇಳ್ಬಿಟ್ಟು ಇವತ್ತು ಸಭೆ ಕರೆದಿದ್ದೀವಿ. ಇವತ್ತಿನ ದಿವಸ ಏನು ಸಭೆ ಅಂದರೆ ಸದಸ್ಯರಿಗೆ ಬೀಳ್ಕೊಡುಗೆ ಸಮಾರಂಭ ಅಂತ ನಾವು ಅಂದ್ಕೊಂಡಿದ್ವಿ. ಮತ್ತೆ ನಂತರ ಇವತ್ತು ಎಲ್ಲ ಸದಸ್ಯರು ಇಲ್ಲಿ ಸೇರಿದ್ದಾರೆ, ಬಹಳಷ್ಟು ಸದಸ್ಯರು ಸೇರಿದ್ದಾರೆ. ಅವ್ರಿಗೋಸ್ಕರ ಇವತ್ತಿನ ದಿವಸ ಬೀಳ್ಕೊಡುಗೆ ಸಮಾರಂಭ ಆರಂಭಿಸ್ತಾ ಇದ್ದೀವಿ. ನಾನು ಇವಾಗಲೇ ನಾನು ಅಧ್ಯಕ್ಷನಾಗಿ ಒಂದು ವರ್ಷ ಆಯಿತು. ಆದರೂ ಕೂಡ ನಮ್ಮ ಮಾಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷರು ನಮ್ಮ ರಾಮಚಂದ್ರ ರವರು, ನಮ್ಮ ಮೆಂಬರ್ ವೆಂಕಟರೆಡ್ಡಿ ಅವರು, ಮತ್ತು ನಮ್ಮ ಉಪಾಧ್ಯಕ್ಷರು ಗಂಗಮ್ಮ ಅವರು, ನಮ್ಮ ಮಹಿಳಾ ಸದಸ್ಯರಾದ ನರಸಮ್ಮನವರು, ನಮ್ಮ ಮಲ್ಲಪ್ಪನವರು, ನಮ್ಮ ಗೋಲ್ನಳ್ಳಿ ವೆಂಕಟಣ್ಣಪ್ಪನವರು, ಇವರೆಲ್ಲ ಈ ಬಗ್ಗೆ ಭಾಗವಹಿಸಿದ್ದಾರೆ. ಅವರಿಗೆ ಪ್ರಪ್ರಥಮವಾಗಿ ನನ್ನ ವಂದನೆಗಳನ್ನು ತಿಳಿಸ್ತಾ, ನಮ್ಮ ಪಿ ಡಿ ಒರವರಿಗೆ ಮತ್ತು ನಮ್ಮ ಕಾರ್ಯದರ್ಶಿ ಮಂಜುನಾಥ್ರವರಿಗೆ ನಾನು ಇವತ್ತಿನ ದಿವಸ ವಿಶೇಷವಾಗಿ ಅವರ ನನಗೆ ಕೊಟ್ಟಂಥ ಸಹಕಾರಕ್ಕೆ ಅವ್ರಿಗೆ ನಾನು ಧನ್ಯವಾದಗಳನ್ನ ವಿಶೇಷವಾಗಿ ತಿಳಿಸ್ತಾ ಇದ್ದೀನಿ. ಮತ್ತು ನಮ್ಮ ಸಿಬ್ಬಂದಿಯವರು ಬಾಲಾಜಿ ಆಗಿರ್ಬೋದು, ಗಾಯತ್ರಮ್ಮ ಆಗಿರ್ಬೋದು, ನಮ್ಮ ಶಿವಾರೆಡ್ಡಿ ಆಗಿರ್ಬೋದು, ಶಂಕರಪ್ಪ ಆಗಿರ್ಬೋದು, ಅವರೆಲ್ಲರೂ ಕೂಡ ಬಹಳಷ್ಟು ನಮ್ಮ ಸೇವೆಗೆ ಅವಕಾಶ ಕೊಟ್ಟಿದ್ದಾರೆ. ವಾಟರ್ ಮ್ಯಾನ್ಗಳೆಲ್ಲ ಸೇರಿದ್ದಾರೆ, ನಮ್ಮ ಸಿಬ್ಬಂದಿ ವರ್ಗದವರೆಲ್ಲ, ನಮ್ಮ ಎಲ್ಲ ವಾಟರ್ ಮ್ಯಾನ್ ಎಲ್ಲ ಸೇರಿದ್ದಾರೆ. ಅವ್ರಿಗೆಲ್ಲರಿಗೂ ಕೂಡ ವಿಶೇಷವಾಗಿ ನನ್ನ ವೈಯಕ್ತಿಕ ವಂದನೆಗಳು ಹಾಗೂ ನಮ್ಮ ಗ್ರಾಮ ಪಂಚಾಯತ್ ವತಿಯಿಂದ ಕೂಡ ಇವತ್ತು ವಿಶೇಷವಾಗಿ ಅವ್ರನ್ನ ವಂದಿಸಿ ನಾಲ್ಕು ಮಾತನ್ನು ಮಾತಾಡೋಕ್ಕೆ ಅವಕಾಶ ಕೊಟ್ಟಂತ ಎಲ್ರಿಗೂ ಕೂಡ ಇವತ್ತು ಹೇಳ್ತಾ ಇದ್ದೀನಿ. ಏನಂದ್ರೆ, ನನ್ನ ಹೇಳ್ಬೇಕಾದ್ರೆ ಇವತ್ತಿನ ದಿವಸ ನಮ್ಮ ನನಗೆ ಕೊಟ್ಟಂಥ ಒಂದು ವರ್ಷ ಸೇವೆಯಲ್ಲಿ ನಾನು ಅನುದಾನ ಬರೆದಿದ್ರು ಕೂಡ ನಾನು ವೈಯಕ್ತಿಕವಾಗಿ ನಮ್ಮ ಪಿ ಡಿ ಒರವರನ್ನು ಸಹಕರಿಸಿಕೊಂಡು, ನಮ್ಮ ಸದಸ್ಯರನ್ನು ಸಹಕರಿಸಿಕೊಂಡು ಆದಷ್ಟು ಕೆಲಸಗಳನ್ನು ಒಂದೆರಡು ವರ್ಷ ಕೆಲಸಗಳನ್ನ ಮಾಡ್ತೀನಿ ಅಂತ ಅವತ್ತು ಮಾತು ಕೊಟ್ಟಿದ್ದೆ. ಅದೇ ಮಾತು ಪ್ರಕಾರ ಇವತ್ತು ನಾನು ಕೆಲಸಗಳನ್ನ ಮಾಡಿಸಿ ತೋರಿಸಿದ್ದೀನಿ. ನೀವು ಪರಿಗಣಿಸ್ಬೋದು, ಯಾಕಂದ್ರೆ ನಾವು ನಿರಂತರವಾಗಿ ಮಾಡ್ತಾ ಇದ್ದೀವಿ. ಮತ್ತೆ ನಮ್ಮ ಶಾಸಕರ ಕಡೆಯಿಂದ ನಾನು ಅಧ್ಯಕ್ಷನಾದ ಮೇಲೆ ಮೆಮೊರಾಂಡಮ್ ಕೊಟ್ಟು ಇವತ್ತಿನ ದಿವಸ ನಮ್ಮ ಗ್ರಾಮ ಗ್ರಾಮದಲ್ಲಿ ಚತುರ್ಕೋನ ರಸ್ತೆ ಅಂದ್ರೆ ನಾಲ್ಕು ರಸ್ತೆ ನಾಲ್ಕು ರಸ್ತೆ ಅಂದ್ರೆ ನಮ್ಮ ಹೈವೇ ಸಿಸ್ಟಮ್ ಬರೀ ಗ್ರಾಮ ವ್ಯಾಪ್ತಿಯಲ್ಲಿ ಮಾತ್ರ, ಗ್ರಾಮ ಪಂಚಾಯಿತಿ ಅಂದ್ರೆ ಗ್ರಾಮದ ವ್ಯಾಪ್ತಿ ಮಾತ್ರ ನಾಲ್ಕು ಕೋಟಿ ನಮಗೆ ಮಂಜೂರು ಮಾಡೋಕ್ಕೆ ಅವಕಾಶ ಮಾಡಿಕೊಟ್ಟಿದೆ. ಎಸ್ಟಿಮೇಟ್ ಎಲ್ಲ ಹೋಗಿದೆ, ಅನುದಾನ ಕಾಯ್ತಾ ಇದ್ವಿ. ಅದು ಕೂಡ ಇವತ್ತು ಒಂದೆರಡು ತಿಂಗಳಲ್ಲಿ ಗುದ್ಲಿ ಪೂಜೆ ಆಗ್ತದೆ. ಮತ್ತೆ ಇನ್ನೊಂದು ವಿಶೇಷ ಏನಂದ್ರೆ ನಮ್ದು ಹಾಸ್ಟೆಲ್ ಕೂಡ ಇವತ್ತಿನ ದಿವಸ ಮೊನ್ನೆ ಸಿದ್ದರಾಮಯ್ಯ ಚೀಫ್ ಮಿನಿಸ್ಟರ್ ಬಂದಾಗ ನಮ್ಮೂರಿಗೆ ಎರಡು ಕೋಟಿ ಹಾಸ್ಟೆಲ್ ಅನ್ನು ನಮಗೆ ಸಮರ್ಪಣೆ ಮಾಡಿದ್ದಾರೆ ಗ್ರಾಮ ಪಂಚಾಯಿತಿಗೆ. ಈ ವರ್ಷ ಅವರಿಗೆ ಜೂನ್ನಿಂದ ನಾವು ವಿದ್ಯಾರ್ಥಿಗಳಲ್ಲಿ ಕಲ್ಪಿಸ್ಕೊಡ್ತೀವಿ, ವಿದ್ಯಾರ್ಥಿಗಳಿಗೆ ವಸತಿಯನ್ನು ಕಲ್ಪಿಸ್ಕೊಳ್ಳಲು ಸಿದ್ಧವಾಗಿದ್ದೀವಿ. ಇದೇ ರೀತಿಯಾಗಿ ಇನ್ನೊಂದು ಏನಂದ್ರೆ ಮುಖ್ಯವಾಗಿ ನಾನು ಶಾಸಕರಲ್ಲಿ ಮನವಿ ಮಾಡಿರೋದು ಏನಂದ್ರೆ, ನಮ್ಮ ಹೈಸ್ಕೂಲ್ ಪ್ರೌಢಶಾಲೆ, ಸರ್ಕಾರಿ ಪ್ರೌಢಶಾಲೆಯ ಆವರಣದಲ್ಲಿ ಅದು ಸರ್ಕಾರಿ ಆಸ್ತಿ ಆಗಿರಲಿಲ್ಲ. ಮೊನ್ನೆ ನಾನು ಅಧ್ಯಕ್ಷನಾದಾಗ ನಮ್ಮ ಪಿ ಡಿ ಒ ಸಹಕಾರದಿಂದ ನಾನು ಅದನ್ನ ಈ ಸ್ವತ್ತು ಮಾಡಿಸ್ಕೊಟ್ಟಿದ್ದೀನಿ. ಈ ಸ್ವತ್ತು ಮಾಡಿದ್ದಕ್ಕೆ ಅವರು ಇವಾಗ ಅದನ್ನು ಗುರುತಿಸಿದ್ದಾರೆ. ಬಾಲಿಕೆಯರ ವಿದ್ಯಾರ್ಥಿ ನಿಲಯವನ್ನು ಆ ಪ್ರೆಮಿಸಸ್ ಅಲ್ಲಿ ಮಾಡಬೇಕಂತ ಒಂದು ನಿಯಮಾನುಸಾರ ಇದೆ. ಆ ನಿಯಮಾನುಸಾರ ಅಲ್ಲಿ ಮಾಡಬೇಕಂತ ಶಾಸಕರಲ್ಲಿ ಮನವಿ ಮಾಡಿದ್ದೀನಿ. ಶಾಸಕರು ಒತ್ತು ಕೊಟ್ಟು ಇವತ್ತಿನ ದಿವಸ ಅದನ್ನ ಮಾಡ್ಕೊಡ್ತೀನಿ ಅಂತ ಆಶ್ವಾಸನೆ ಕೊಟ್ಟರೆ ಮಾಡೋಕ್ಕೆ ಕೂಡ ನಾನು ಇನ್ನು ಮುಂದಿನ ಪ್ರಯತ್ನ ಪಡ್ತೀನಿ. ಈಗ ನಾನು ನನಗೆ ಇನ್ನೊಂದು ಅವಕಾಶ ಸಿಕ್ಕಿದೆ. ಚೀಮೂಲ್ ಎಲೆಕ್ಷನಲ್ಲಿ ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟದ ನಿರ್ದೇಶಕನಾಗಿ ಚೋಳೂರು ಕ್ಷೇತ್ರದಿಂದ ಆಯ್ಕೆಯಾಗಿದ್ದೀನಿ. ಅಧಿಕಾರ ಕೂಡ ನನಗೆ ಸಿಕ್ಕಿದೆ. ಅಧಿಕಾರಿ ವರ್ಗದಲ್ಲಿ ನಾನು ಎಲ್ಲರೂ ಬೆರೆತು ನಮ್ಮ ಅಧಿಕಾರಿಗಳನ್ನು ಸಹಕಾರ ತಕೊಂಡು ಮೇಲಧಿಕಾರಿಗಳ ಸಹ ಮೇಲಧಿಕಾರಿ ಸಹಾಯವನ್ನು ಪಡೆದು ನಮ್ಮ ಗ್ರಾಮಕ್ಕಾಗಲಿ ನಮ್ಮ ವ್ಯಾಪ್ತಿಗೆ ಬರುವಂಥ ಹಾಲು ಉತ್ಪಾದಕರ ಬೇಡಿಕೆಗಳನ್ನು ಈಡೇರಿಸಲು ನಾನು ಸಿದ್ಧನಾಗಿದ್ದೀನಿ ಅಂತ ಬಿಟ್ಟು ಇವತ್ತು ನನಗೆ ಭರವಸೆ ಇದೆ. ಅದೇ ಭರವಸೆ ಈಡೇರಿಸಿಕೊಳ್ಳೋಕೆ ಸಾಕಷ್ಟು ಪ್ರಯತ್ನ ಮಾಡ್ತೀನಿ ಅಂತ ಹೇಳ್ಬಿಟ್ಟು ತಮ್ಮಲ್ಲಿ ಮೀಡಿಯಾ ಮುಖಾಂತರ ಮನವಿ ಮಾಡ್ತೀನಿ. ನಮ್ಮ ಶಾಸಕ ರವಿಕುಮಾರ್ ಅವರ ಬಹಳಷ್ಟು ನನಗೆ ಸಹಕಾರ ಕೊಟ್ಟಿದ್ದಾರೆ. ಈ ಸಭೆಯ ಮುಖಾಂತರ ಎಲ್ಲರೂ ನಮ್ಮ ಶಾಸಕರಿಗೆ, ರವಿಕುಮಾರ್ ಅವರಿಗೆ, ಶಿಡ್ಲಘಟ್ಟ ಕ್ಷೇತ್ರದ ಶಾಸಕರಿಗೆ ಪ್ರತ್ಯೇಕವಾಗಿ ಅವರಿಗೆ ನನ್ನ ವಂದನೆಗಳನ್ನ ತಿಳಿಸ್ತಾ ಇದ್ದೀನಿ.